ಅಂಬಿ ಕನಸು ನೆನೆದ sumalatha ಭಾವುಕ. ಅಮ್ಮನ ನಗುವಿಗಾಗಿ ಅಪ್ಪನ ಕತೆ ಹೇಳಿದ ಅಭಿ. ಮೈಸೂರು ಜಾಣನಿಗೆ ಗಣ್ಯಾತಿ ಗಣ್ಯರ ನಮನ. ಶ್ರದ್ಧಾಂಜಲಿಗೆ ಕಿಚ್ಚ, ದಚ್ಚು, yash ಗೈರಾಗಿದ್ದೇಕೆ? ಇದೇ ಇವತ್ತಿನ ಫಿಲ್ಮಿ ಫಂಡ ಸ್ಪೆಷಲ್ ಅಂಬಿ ಅಮರ. ರೆಬೆಲ್ ಸ್ಟಾರ್ ಮಂಡ್ಯದ ಗಂಡು, ನಮ್ಮೂರ ಹಮ್ಮೀರ Ambareesh ಇನ್ನಿಲ್ಲ. ಅಂಬಿಯ ಅಗಲಿಕೆಯ ನೋವು, ಆಘಾತದಿಂದ ಇನ್ನೂ ಚಿತ್ರರಂಗ ಹೊರಬಂದಿಲ್ಲ. ಇಡೀ ಜೀವನದಲ್ಲಿ ಅಂಬಿ ತಾವು ಇಷ್ಟಪಟ್ಟಂತೆ ಬದುಕಿದವರು. ಆದರೆ ಅಂಬಿಯ ಅನೇಕ ಕನಸುಗಳು ಈಡೇರಲೇ ಇಲ್ಲ. ಒಲವಿನ ಉಡುಗೊರೆಯಾಗಿದ್ದ ಅಂಬಿಯನ್ನ ನೆನೆದು sumalatha, ಅಭಿಷೇಕ್ ನೋವಿನಲ್ಲೇ ಕೊರಗುತ್ತಿದ್ದಾರೆ.
ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದ್ರು. ಒಳ್ಳೆ ಗಂಡನಾಗಿದ್ರು, ಒಳ್ಳೆ ತಂದೆಯಾಗಿದ್ರು, ಒಳ್ಳೆ ಸ್ನೇಹಿತನಾಗಿದ್ರು, ಒಳ್ಳೆ ನಟ, ಒಳ್ಳೆ ರಾಜಕೀಯ ನಾಯಕ, ಒಳ್ಳೆ ಸಮಾಜ ಸೇವಕ. ನನಗೆ ಒಬ್ಬರು ಸ್ನೇಹಿತ ಅಂತ ಹೇಳ, ನನ್ನ ಹಸ್ಬೆಂಡ್ ಅಂತ ಹೇಳ, ಲೈಫ್ ಪಾರ್ಟ್ನರ್ ಅಂತ ಹೇಳ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅವರು ತಂದೆಯಾಗೂ ಇದ್ರು, ಅಣ್ಣನಾಗೂ ಇದ್ರು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿದ್ರು. ಅವ್ರಿಗೊಂದು ಆಸೆ ಇತ್ತು.
ನನ್ನ ತಾಯಿ ಅಳ್ತವ್ರೆ ನೋಡಿ ನಾನು ಸುಮ್ಮನೆ ಇದ್ರೆ ನಮ್ಮಪ್ಪ ನನಗೆ ಬೈತಾರೆ.
ಬಿಟ್ಟೋ ಬೇಡ ನನ್ನ, ಬಿಟ್ಟೋ ಬೇಡ, ಬಿಟ್ಟೋ ಬೇಡ ನನ್ನ, ಬಿಟ್ಟೋ ಬೇಡ.
ಕಠಿಣ ಮಾತಿನ ಮಲ್ಲಿಗೆ ಹೂವಿನ ಹೃದಯದ ರೆಬೆಲ್ ಸ್ಟಾರ್ ಅಂಬಿ ಇನ್ನಿಲ್ಲ. ಕಲಿಯುಗದ ಕರ್ಣ, ಮಂಡ್ಯದ ಗಂಡು, ನಮ್ಮೂರ ಹಮ್ಮೀರನನ್ನ ಕಳೆದುಕೊಂಡು ಇಡೀ ಚಿತ್ರರಂಗವೇ ಮಮ್ಮಲ ಮರುಗ್ತಾ ಇದೆ. ಅಂಬಿಯನ್ನ ನೆನೆದು ಪ್ರೀತಿಯ ಪತ್ನಿ sumalatha ಹಾಗೂ ಮುದ್ದಿನ ಮಗ ಅಭಿಷೇಕ್ ನೋವಿನಲ್ಲೇ ಕೊರಗ್ತಿದ್ದಾರೆ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು.
ಕಲ್ಲಿನಂತ ದೇಹ ಕುಗ್ಗಿತ, ಕಲ್ಪವೃಕ್ಷ ಒಣಗಿ ಹೋಯಿತು.
ಅಂಬಿ sumalatha ದಂಪತಿ ಸ್ಯಾಂಡಲ್ವುಡ್ನಲ್ಲಿ ಎಲ್ರಿಗೂ ಮಾದರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಜೋಡಿ ಅಂದ್ರೆ ಎಲ್ರಿಗೂ ಅಚ್ಚುಮೆಚ್ಚು. ಇಪ್ಪತ್ತೇಳು ವರ್ಷಗಳಿಂದ ಒಂದೂ ವಿವಾದವನ್ನ ತಮ್ಮ ಮೈಮೇಲೆ ಎಳೆದುಕೊಂಡವ್ರಲ್ಲ. ಗಂಡ ಹೆಂಡತಿ ಅಂದ್ರೆ ಹೀಗಿರ್ಬೇಕಪ್ಪ ಅನ್ನೋ ರೀತಿ ಬದುಕಿದ್ರು. ಈಗ ಅಂಬಿ ಇನ್ನೆಂದೂ ಬಾರದ ಲೋಕಕ್ಕೆ ಪಯಣಿಸಿಯಾಗಿದೆ. ಅಂತ್ಯಕ್ರಿಯೆಯ ವೇಳೆ sumalatha ಹಾಗೂ ಪುತ್ರ ಅಭಿಷೇಕ್ ಅಂಬಿಯನ್ನ ಆಲಂಗಿಸಿಕೊಂಡು ಕಣ್ಣೀರಿಟ್ಟಿದ್ದು ಮನ ಕಲಕುವಂತಿತ್ತು.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ, ಬಾಂದಳದ ಸೂರ್ಯ ಬಂದನೇನೋ ಮರಳಿ.
ಅಂಬಿ sumalatha ನಡುವೆ ಅವಿನಾಭಾವ ಸಂಬಂಧವಿತ್ತು. ಇಬ್ಬರ ಮಧ್ಯೆ ಅಳಿಸಲಾಗದ ಆತ್ಮೀಯತೆ ಇತ್ತು. ಅಂತ್ಯ ಕಾಣದ ಅನುರಾಗವಿತ್ತು. ಅಂಬಿಯ ಎಲ್ಲಾ ಆಸೆ ಆಕಾಂಕ್ಷೆಗಳು sumalatha ಅವರಿಗೆ ತಿಳಿದಿತ್ತು. ಅಂಬಿಯ ಒಲವಿನ ಉಡುಗೊರೆಯ ನೆನಪುಗಳು sumalatha ಅವರಲ್ಲಿ ಇನ್ನೂ ಸದಾ ಶಾಶ್ವತ.
ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು, ಹೃದಯವೇ ಇದಾ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ, ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು.
ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆಯೇ ಇರು.
Ambareesh sumalatha ಪಾಲಿಗೆ ಎಂದೆಂದಿಗೂ ಅಮರ. ಅಂಬಿಯ ಒಲವಿನ ಉಡುಗೊರೆ ಸದಾ ಶಾಶ್ವತ. ಒಲವಿನ ಉಡುಗೊರೆ ನೀಡಿದ್ದ ಅಂಬಿ ಇನ್ನಿಲ್ಲ ಅನ್ನೋ ನೋವಿನಲ್ಲಿ sumalatha ಮಮ್ಮಲ ಮರುಗ್ತಿದ್ದಾರೆ. ಪ್ರೀತಿಯ ಪತಿಯ ನೆನಪು sumalatha ಅವರನ್ನ ಭಾವುಕರನ್ನಾಗಿಸ್ತಿದೆ. ಅಂಬಿ ಆಸೆ ಆಕಾಂಕ್ಷೆಗಳಿಗೆ ಶಕ್ತಿಯಾಗಿದ್ದ sumalatha ಅವರು ಅಂಬಿಯ ಕನಸನ್ನ ನೆನೆದು ದುಃಖ ಪಡ್ತಿದ್ದಾರೆ.
ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದ್ರು.
ಒಳ್ಳೆ ಗಂಡನಾಗಿದ್ರು, ಒಳ್ಳೆ ತಂದೆಯಾಗಿದ್ರು. ನನಗೆ ನನ್ನ ಹಸ್ಬೆಂಡ್ ಅಂತ ಹೇಳ, ಲೈಫ್ ಪಾರ್ಟ್ನರ್ ಅಂತ ಹೇಳ.
Ambareesh ತಮ್ಮ ಇಡೀ ಜೀವನದಲ್ಲಿ ತಾವು ಇಷ್ಟಪಟ್ಟಂತೆ ಬಾಳಿ ಬದುಕಿದವರು. ರೆಬೆಲ್ ವ್ಯಕ್ತಿತ್ವವನ್ನ ಹೊಂದಿದ್ದ Ambareesh ಚಿತ್ರರಂಗಕ್ಕೆ ದೊಡ್ಡಣ್ಣನಂತಿದ್ರು. ಯಾವುದೇ ಸಮಸ್ಯೆಯಾದ್ರೂ ಚಿತ್ರರಂಗಕ್ಕೆ ಅಂಬಿ ಸಂಜೀವಿನಿಯಾಗಿದ್ರು. ಅಂಬಿ ಇನ್ನಿಲ್ಲ ಅನ್ನೋ ನೋವು, ಆಘಾತ ಇನ್ನೂ ಕಾಡ್ತಾ ಇದ್ರೂ ಅವರ ನೆನಪುಗಳು ಎಂದೆಂದಿಗೂ ಅಮರ. ಅಂಬಿಯ ಅಂತಿಮ ನಮನ ಕಾರ್ಯಕ್ರಮದಲ್ಲೂ ಅಂಬಿ ನೆನಪುಗಳನ್ನ ಬಿಚ್ಚಿಟ್ಟ sumalatha ಕಣ್ಣಲ್ಲಿ ನೋವಿತ್ತು.
Ambareesh ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಏನು ಅಂತ ನಾನು ಪದಗಳು ಹುಡುಕ್ಲಿ. ನಾನು ನೋಡಿರುವಂಥ ನನ್ನ Ambareesh ಅವರು ಒಳ್ಳೆ ಮಗನಾಗಿದ್ರು, ಒಳ್ಳೆ ಸಹೋದರನಾಗಿದ್ರು, ಒಳ್ಳೆ ಗಂಡನಾಗಿದ್ರು, ಒಳ್ಳೆ ತಂದೆಯಾಗಿದ್ರು, ಒಳ್ಳೆ ಸ್ನೇಹಿತನಾಗಿದ್ರು, ಒಳ್ಳೆ ನಟ, ಒಳ್ಳೆ ರಾಜಕೀಯ ನಾಯಕ,
ಅಂಬಿಯನ್ನ ಪದಗಳಲ್ಲಿ ಗುಣಗಾನ ಮಾಡೋದು ಅಸಾಧ್ಯ. ಸದಾ ಸ್ನೇಹಜೀವಿಯಾಗಿದ್ದ ಕರುನಾಡ ಕರ್ಣ ಎಲ್ಲರಿಗೂ ಆಪ್ತರಾಗಿದ್ರು. ಅಂಬಿ ಎಲ್ಲಾ ಕ್ಷೇತ್ರಗಳಲ್ಲೂ ಆಸಕ್ತಿ ಹೊಂದಿದ್ರು. ಸಿನಿಮಾ, ರಾಜಕೀಯ, ಕ್ರೀಡೆ ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಅಂಬಿ ಜೀವಿಸದ ಬದುಕೇ ಇಲ್ಲ.
ಒಳ್ಳೆ ಸಮಾಜ ಸೇವಕ, ಸ್ಪೋರ್ಟ್ಸಲ್ಲಿ ಬಹಳ ಬಹಳ ಇಂಟ್ರೆಸ್ಟ್, ಎಷ್ಟೋ ಆಸೆ ಅವ್ರಿಗೆ ಸ್ಪೋರ್ಟ್ಸು. ಈ ಥರ ಎಷ್ಟು ಡೈಮೆನ್ಷನ್ಸ್ ಅವರಲ್ಲಿತ್ತು, ಅದ್ರ ಬಗ್ಗೆ ನಾನು ಏನಂತ ಹೇಳಿ ಎಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಇವೆಲ್ಲಕ್ಕಿಂತನೂ ಹೆಚ್ಚಾಗಿ ಒಳ್ಳೆ ಮನುಷ್ಯನಾಗಿದ್ದರು.
ಯಾರು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ, ಯಾವ ಸ್ಥಾನದಲ್ಲೇ ಇದ್ರೂ ಎಲ್ಲದಕ್ಕಿಂತ ಮೊದಲು ಒಳ್ಳೆ ಮನುಷ್ಯನಾಗಿರ್ಬೇಕು. ಒಳ್ಳೆ ಮನುಷ್ಯ ಅನ್ನೋ ಪದಕ್ಕೆ ಅನ್ವರ್ಥನಾಮವೇ Ambareesh. ಇಡೀ ಜೀವನದಲ್ಲಿ ತಾವು ಆಸೆ ಪಟ್ಟಂತೆ ಬದುಕಿ ಬಾಳಿದ ಅಂಬಿ ರಾಜನಂತೆ ಇದ್ದವರು.
He was a people's man and he was he remained a people's man forever till the end. ಒಬ್ಬ ಮನುಷ್ಯನಾಗೆ ಉಳಿತಿದ್ರು, ಮನುಷ್ಯನಾಗೆ ಹೋಗಿದ್ರು. ಅವರು ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದ್ರು.
ಕರುನಾಡ ಕರ್ಣ ಎಂದಿಗೂ ಯಾರ ಮುಂದೆಯೂ ತಲೆಬಾಗಿಸಿದವರಲ್ಲ. ತೆರೆ ಮೇಲೆ ತೆರೆ ಹಿಂದೆ ಅಂಬಿ ಎಲ್ಲೇ ಇದ್ರೂ ಅರಸನಂತೆ ಬದುಕಿದವರು. ತಮ್ಮನ್ನ ತಾವು ಶೋಖಿ ಲಾಲ ಅಂತ ಕರ್ಕೊಂಡಿದ್ದ ಅಂಬಿ ನಡೆದಿದ್ದೇ ದಾರಿ. ರಾಜಗಾಂಭೀರ್ಯದ ಅಂಬಿ ಎಲ್ರಿಗೂ ಬೇಕಾದವರು. ಚಿತ್ರರಂಗದ ದೊಡ್ಡಣ್ಣ, sumalatha ಪಾಲಿನ ಒಲವಿನ ಉಡುಗೊರೆ, ಮಂಡ್ಯದ ಗಂಡು, ಹೀಗೆ ಅಂಬಿ ಎಲ್ಲರ ಪಾಲಿನ ಸ್ನೇಹಜೀವಿ.
Ambareesh ಅಂತ ನಾನು ಯಾವತ್ತೂ ಕರೆಯೋಕೆ ಆ ಆ ಒಂದು ಸಂದರ್ಭ ಇರಲಿಲ್ಲ. ಯಾಕೆಂದ್ರೆ ಅವರು ನನ್ನವರಾಗಿ ಮಾತ್ರ ಯಾವತ್ತೂ ಇರಲಿಲ್ಲ. ಅವರು ಎಲ್ಲರ Ambareesh, ಎಲ್ಲರಿಗೂ ಬೇಕಾದವರು. ಅವರನ್ನ ಅವರ ಅತ್ಯಂತ ಪ್ರಿಯವಾದ ಮಂಡ್ಯದ ಜನತೆಗೆ ಅಲ್ಲಿ ಮಂಡ್ಯಕ್ಕೆ ಕರ್ಕೊಂಡು ಹೋಗಿ ಅವರಿಗೂ ದರ್ಶನ ಕೊಡಿಸಿರೋದು ನಿಜವಾಗ್ಲೂ ಮಂಡ್ಯದ ಜನತೆ ಅಂತೂ ನಿಮ್ಮನ್ನು ಎನ್ನ ಎಂದೆಂದಿಗೂ ಮರೆಯಲ್ಲ. ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದ್ರು.
ಅಂಬಿ ಕರುನಾಡ ಸ್ವತ್ತು. ಕರುನಾಡ ಕರ್ಣನ ಅನೇಕ ಗುಣಗಳು ಎಲ್ರಿಗೂ ಆದರ್ಶ. ಮಾತು ಸ್ವಲ್ಪ ರಫ್ ಅಂಡ್ ಟಫ್ ಆಗಿದ್ರು ಅಂಬಿ ಮನಸ್ಸು ಮಲ್ಲಿಗೆಯಷ್ಟೇ ಹಗುರ. ಹಾಗಾಗಿಯೇ ರೆಬೆಲ್ ಸ್ಟಾರ್ಗೆ ಊರ್ ತುಂಬಾ ಫ್ರೆಂಡ್ಸ್, ಎಲ್ಗ್ ಹೋದ್ರು ಫ್ರೆಂಡ್ಸ್. ಅಂಬಿ ಅಂದ್ರೆ ಎಲ್ರಿಗೂ ಅಚ್ಚುಮೆಚ್ಚು. ಇಡೀ ಜೀವನದಲ್ಲಿ ತಮ್ಗೆ ಬೇಕಾದಂತೆ ಬದುಕಿದ ಅಂಬಿಗಿದ್ದ ಏಕೈಕ ಕನಸು ಅಂತಂದ್ರೆ, ಆಸೆ ಅಂತಂದ್ರೆ ಅದು ಮಗನ ಮೊದಲ ಸಿನಿಮಾ ಅಮರ್.
ಅವ್ರಿಗೆ ಒಂದು ಆಸೆ ಇತ್ತು, ಅಭಿಷೇಕ್ ಮೊದಲನೇ ಪಿಕ್ಚರ್ ನೋಡ್ಬೇಕು ಅನ್ನೋ ಆಸೆ ಇತ್ತು. ಅಭಿಷೇಕ್ ಮೇಲೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನನ್ನ ಪ್ರಾರ್ಥನೆ.
ಮಗನ ಸಿನಿಮಾ ಬಗ್ಗೆ ಅಂಬಿ ಭಾರೀ ಕನಸಿಟ್ಕೊಂಡಿದ್ರು. ಬೆಳ್ಳಿ ತೆರೆ ಮೇಲೆ ಮಗನನ್ನ ಕಣ್ತುಂಬಿಕೊಳ್ಳುವ ಆಸೆ ಇಟ್ಕೊಂಡಿದ್ರು. ಮಗನನ್ನ ಇಂಡಸ್ಟ್ರಿಗೆ ದೊಡ್ಡದಾಗಿ ಪರಿಚಯ ಮಾಡಿಸ್ಬೇಕು ಅಂತ ಬಯಸಿದ್ರು. ಆದ್ರೆ Ambareesh ಅವರ ಆ ಆಸೆ ಕೊನೆಗೂ ಈಡೇರ್ಲೇ ಇಲ್ಲ. ಅಂಬಿಯ ಈ ಕನಸು ನೆರವೇರ್ಲೇ ಇಲ್ಲ. ಅಮರ್ ಸಿನಿಮಾ ನೋಡಿ ಆನಂದಿಸುವ ಮೊದಲೇ ಅಂಬಿ ಇಹಲೋಕ ತ್ಯಜಿಸಿದ್ದಾರೆ.
ಒಬ್ಬ ಮನುಷ್ಯ ಹೇಳ್ತಾನಂತೆ, ನೀನ್ ನನ್ನ ಇಲ್ಲಿ ಕಳಿಸೋವಾಗ ಒಂದೇ ಒಂದು ಹೃದಯ ಕೊಟ್ಟು ಕಳ್ಸಿದ್ಯಾ, ಆದ್ರೆ ನಾನು ಇಲ್ಲಿಂದ ಹೋಗುವಾಗ ಲಕ್ಷಾಂತರ ಜನರ ಹೃದಯಗಳಲ್ಲಿ ಮನೆ ಮಾಡಿಕೊಂಡು ನಾನು ಶಾಶ್ವತವಾಗಿ ಇಲ್ಲೇ ಉಳಿದು ಬಿಡ್ತೀನಿ, ನೀನ್ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀಯ, ನನ್ನ ಹೃದಯ ನನ್ನ ಮನೆ ಮಾತ್ರ ಇಲ್ಲೇ ಇದ್ಬಿಡುತ್ತೆ ಅಂತ ನಕ್ಕು ಬಿಟ್ಟು ಹೇಳ್ತಾನಂತೆ ಆ ಮನುಷ್ಯ. ಅಂತ ಒಂದು ಒಬ್ಬರು ಮನುಷ್ಯರಾಗಿದ್ರು.
ನಮ್ಮ ನಿಮ್ಮ Ambareesh.
ದೇಹಾನೇ ಟೆಂಪ್ರರಿ, ನಾವೇನ್ ಮಾಡೋಣ, ಮಣ್ಣಲ್ಲಿ ಹೋಗೋವರೆಗೂ ಡ್ರಾಮಾ ಮಾಡೋಣ ಅಂತ ಅಂಬಿನೇ ಹಾಡಿದ್ರು. ಅಂಬಿಯ ಇಡೀ ಬದುಕು ಡ್ರಾಮಾದಷ್ಟೇ ಕಲರ್ಫುಲ್ ಆಗಿತ್ತು. ಭೂಮಿ ಮೇಲೆ ಯಾವುದು ಶಾಶ್ವತವಲ್ಲ, ಆದ್ರೆ ಅಂಬಿಯ ಒಂದು ಹೃದಯ ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ಮನೆ ಮಾಡಿದೆ ಅನ್ನೋದನ್ನ ಮರೆಯುವಂತಿಲ್ಲ. ಇಡೀ ಕರ್ನಾಟಕದ ಗಣ್ಯಾತಿ ಗಣ್ಯರೇ ಅಂಬಿಗೆ ನಮನ ಸಲ್ಲಿಸಿದ್ದಾರೆ. ಆದ್ರೆ ಕಿಚ್ಚ, ದಚ್ಚು, yash ಮಾತ್ರ ಶ್ರದ್ಧಾಂಜಲಿಗೆ ಆಗಮಿಸಿರ್ಲಿಲ್ಲ. ಏನೇ ಇದ್ರೂ ಅಂಬಿಯ ನೆನಪು ಎಂದೆಂದಿಗೂ ಅಮರ. Entertainment bureau, T V nine.
ನನ್ನ ತಾಯಿ ಅಳ್ತವ್ರೆ ನೋಡಿ, ನಾನು ಸುಮ್ಮನೆ ಇದ್ರೆ ನಮ್ಮಪ್ಪ ನನಗೆ ಬೈತಾರೆ.
ತಂದೆ ಮೃತದ ಮುಂದೆ ಅಭಿಷೇಕ್ ಕಲ್ಲಾಗಿ ನಿಂತಿದ್ದೇಕೆ? ಅಮ್ಮನ ನಗಿಸಲು ಪುತ್ರ ಹೇಳಿದ ಸಿಂಗಾಪುರ್ ಕಥೆಯೇನು ಹೇಳ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಕರುನಾಡ ಕರ್ಣ ಕಣ್ಮರೆಯಾಗಿ ಒಂದು ವಾರವೇ ಆಗಿದೆ. ಇನ್ನೂ ಅಂಬಿಯನ್ನ ಕಳ್ಕೊಂಡ ನೋವಿನಿಂದ ಕುಟುಂಬ ಹೊರಬಂದಿಲ್ಲ. ಸದಾ ಗಲಾಟೆ ಕೇಳಿಸುತ್ತಿದ್ದ ಮನೆಯಲ್ಲೀಗ ನೀರವ ಮೌನ ಆವರಿಸಿದೆ. ಈ ಶೋಕದಿಂದ ಹೊರಬರಲು ಹವಣಿಸುತ್ತಿದ್ದಾರೆ sumalatha, ಅಭಿಷೇಕ್. ಈ ಮಧ್ಯೆ ಪುತ್ರ ಅಭಿಷೇಕ್ ಆಡಿದ ಭಾವುಕದ ಮಾತುಗಳು ಅಭಿಮಾನಿಗಳ ಕಣ್ಣುಗಳನ್ನ ಒದ್ದೆ ಮಾಡಿವೆ.
Ambareesh ಸಾವು ಎಂಥವರನ್ನು ಭಾವುಕರನ್ನಾಗಿಸಿತ್ತು. ಅಭಿಮಾನಿಗಳಿಗಂತೂ ಅರಗಿಸಿಕೊಳ್ಳೋಕೆ ಸಾಧ್ಯವೇ ಇರಲಿಲ್ಲ. ಹೇಗಿರುವಾಗ ಪತ್ನಿ sumalatha ಪರಿಸ್ಥಿತಿ ಹೇಗಿರಬೇಡ, ಪುತ್ರ ಅಭಿಷೇಕ್ಗೆ ಮನಸ್ಥಿತಿ ಹೇಗಿರಬೇಕು, ಈ ಸ್ಥಿತಿಯನ್ನ ಊಹಿಸಿಕೊಳ್ಳೋಕೂ ಕಷ್ಟ. ಮೂರು ದಿನ ಪುತ್ರ ಅಭಿಷೇಕ್ ಮೌನವಾಗಿದ್ದು ನೋವಿನ ಭಾವವೇ ಇಲ್ಲದಂತೆ ನಿಂತಿದ್ರು. ರೆಬೆಲ್ ಸ್ಟಾರ್ ವಿಧಿವಶರಾದಾಗ ಅಭಿಷೇಕ್ ವರ್ತಿಸಿದ ರೀತಿ ಹೀಗಿತ್ತು. ಚಿತೆ ಮೇಲೆ ಅಂಬಿ ದೇಹವನ್ನ ಮಲಗಿಸುವವರೆಗೂ ಪುತ್ರನ ಮುಖದಲ್ಲಿ ಗಾಂಭೀರ್ಯ ಬಿಟ್ರೆ ಕಣ್ಣೀರನ್ನ ನೋಡಿದವರಿಲ್ಲ. ಅಭಿಯ ಈ ವರ್ತನೆ ಹಲವರನ್ನ ಆಶ್ಚರ್ಯಕ್ಕೆ ಈಡು ಮಾಡಿತ್ತು. ಆದ್ರೆ ಅದ್ಯಾಕೆ ರೆಬೆಲ್ ಸ್ಟಾರ್ ಪುತ್ರ ಸುಮ್ಮನೆ ನಿಂತಿದ್ರು ಅನ್ನೋದು ಸಿಎಂ ಕುಮಾರಸ್ವಾಮಿಯವರು ರಿವೀಲ್ ಮಾಡಿದ್ದಾರೆ. ಅಂಬಿ ಪುತ್ರನ ಬಗ್ಗೆ ಕುಮಾರಸ್ವಾಮಿ ಹೇಳಿದ್ದೇನು? ನಾನು ಕಣ್ಣೀರಿಟ್ರೆ ಅಮ್ಮನಿಗೆ ನೋವಾಗುತ್ತೆ.
Ambareesh ನಿಧನರಾದ ವಿಷಯ ತಿಳಿದು ಸಿಎಂ ಕುಮಾರಸ್ವಾಮಿ ಆಸ್ಪತ್ರೆಗೆ ಧಾವಿಸಿದ್ರು. ಈ ವೇಳೆ ಅಂಬಿ ಮೃತದೇಹದ ಮುಂದೆ ಪುತ್ರ ಅಭಿಷೇಕ್ ಸುಮ್ಮನೆ ನಿಂತಿದ್ರು. ಯಾವುದೇ ಭಾವನೆಯನ್ನ ವ್ಯಕ್ತಪಡಿಸದೆ ನಿಂತಿದ್ದ ಅಭಿಯನ್ನ ಎಚ್ಡಿಕೆ ಸೂಕ್ಷ್ಮವಾಗಿ ಗಮನಿಸಿದ್ರು. ಆಗ್ಲೇ ಮುಖ್ಯಮಂತ್ರಿಗಳ ಕಣ್ಣು ಒದ್ದೆಯಾಗಿತ್ತು. ಸುಮ್ಮನೆ ನಿಂತಿದ್ದ ಅಭಿಷೇಕ್ರನ್ನ ಕುಮಾರಸ್ವಾಮಿ ಮಾತನಾಡಿಸಿದ್ರು. ಈ ವೇಳೆ ಭಾವುಕರಾಗಿದ್ರೂ ತೋರಿಸಿಕೊಳ್ಳದ ಅಂಬಿ ಪುತ್ರ ನಾನು ಕಣ್ಣೀರಿಟ್ರೆ ಅಮ್ಮನಿಗೆ ನೋವಾಗುತ್ತೆ ಅಂತ ಹೇಳಿದ್ದನ್ನ ಕುಮಾರಸ್ವಾಮಿ ಶ್ರದ್ಧಾಂಜಲಿ ಸಭೆಯಲ್ಲಿ ನೆನೆಸಿಕೊಂಡಿದ್ದಾರೆ.
ಅವರ ಪುತ್ರ ನಮ್ಮ ಅಭಿ ಏನಿದ್ರು, ನಾನು ಎಂಟರಾದಾಗ ಅಭಿ ಸ್ವಲ್ಪ ಧೈರ್ಯವಾಗಿದ್ದ. ಈಗ ಏನೋ ನಿನಗೆ ನೋವಾಗಿಲ್ವೇನೋ, ನಿನ್ನ ಕಣ್ಣಲ್ಲಿ ಒಂದು ದೊಡ್ಡ ನೀರು ಬರ್ತಕ್ಕಂಥದ್ದು ನಾನು ಕಾಣ್ತಾ ಇಲ್ಲ, ಯಾವ ಧೈರ್ಯದ ಮೇಲೆ ನೀನು ಇಷ್ಟೊಂದು ಧೈರ್ಯ ತೆಗೆದುಕೊಂಡಿದ್ಯಾ ಅಂತಕ್ಕಂಥ ಮಾತು ಹೇಳಿದಾಗ, ಇಲ್ಲ ಅಂಕಲ್, ನಾನೇನಾದರೂ ಸ್ವಲ್ಪ ದುಃಖತಪ್ತನಾಗಿ ನನ್ನ ತಾಯಿ ಮುಂದೆ ನನ್ನ ನೋವನ್ನು ತೋಡ್ಕೊಳ್ಳಿಕ್ಕೆ ಹೊರಟ್ರೆ ನನ್ನ ತಾಯಿಗೆಲ್ಲ ಆಘಾತ ಆಗೋಗ್ತದೆ ಅಂತೇಳಿ ನಾನು ಸ್ವಲ್ಪ ಕಠಿಣವಾದಂಥ ನಿರ್ಧಾರ ಮಾಡಿ ನಾನು ಯಾವುದೇ ನೋವನ್ನು ತೋರಿಸ್ಕೊತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ ಆಸ್ಪತ್ರೆಯಲ್ಲಿ.
ಈ ವೇಳೆನೂ ಮಾತಾಡಿಲ್ಲ ಅಂದ್ರೆ ಅಪ್ಪ ಬೈತಾರೆ. ತಂದೆ ನೆನೆದು ಸಿಂಗಾಪುರ ಕಥೆ ಹೇಳಿದ್ದೇಕೆ?
ನನ್ನ ತಾಯಿ ಅಳ್ತವ್ರೆ ನೋಡಿ ನಾನು ಸುಮ್ಮನೆ ಇದ್ರೆ ನಮ್ಮಪ್ಪ ನನಗೆ ಬೈತಾರೆ.
ಅಂಬಿ ಅಗಲಿದ ಬಳಿಕ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಶ್ರದ್ಧಾಂಜಲಿ ಸಭೆಯನ್ನ ಆಯೋಜಿಸಿತ್ತು. ಈ ವೇಳೆ ಕೂಡ ಅಭಿಷೇಕ್ ತಮ್ಮ ನೋವಿನ ಭಾವನೆಯನ್ನ ವ್ಯಕ್ತಪಡಿಸಲಿಲ್ಲ. ಆದ್ರೆ ತಂದೆ ಸಾವಿನ ಬಳಿಕ ಇದೇ ಮೊದಲ ಬಾರಿಗೆ ಮಾತಿಗಿಳಿದಾಗ ಅಮ್ಮ sumalatha ಇನ್ನೂ ಅಳ್ತಿದ್ದಾರೆ. ಈ ವೇಳೆ ಮಾತಾಡಿಲ್ಲ ಅಂದ್ರೆ ಅಪ್ಪ ಬೈತಾರೆ ಅಂತಲೇ ಮಾತು ಪ್ರಾರಂಭಿಸಿದ್ರು.
ನನ್ನ ಲೈಫಲ್ಲಿ ನಡೆದಿರೋ ಒಂದು ಸ್ಮಾಲ್ ಇನ್ಸಿಡೆಂಟ್, ನಮ್ಮಪ್ಪನ ಜೊತೆ ಒಂದು ಸ್ಟೋರಿ. ಯಾಕಂದರೆ ಆಗಿಂದ ನನ್ನ ತಾಯಿ ಅಳ್ತವ್ರೆ, ಜೊತೆಗೆ ನಮ್ಮ ರಾಕ್ ಅಂಕಲ್ಲು ಈಗಲೂ ಕಣ್ಣೀರು ಹರಿಸ್ತವ್ರೆ. ಈ ಎರಡು ನೋಡಿ ನಾನು ಸುಮ್ಮನೆ ಇದ್ದರೆ ನಮ್ಮಪ್ಪ ನನಗೆ ಬೈತಾರೆ.
ಅಭಿಷೇಕ್ ತಂದೆಗೆ ಹೆದರ್ತಾ ಇದ್ರು. ಅಂಬಿ ಗುರ್ರಂದ್ರೆ ಅಭಿ ಅಲ್ಲಿಂದ ಎಸ್ಕೇಪ್. ಮಗ ತನ್ನನ್ನ ನೋಡಿದ್ರೆ ಹೆದರ್ತಾನೆ ಅಂತ ಗೊತ್ತಿದ್ದಕ್ಕೆ ರೆಬೆಲ್ ಸ್ಟಾರ್ ಮಗನ ಶೂಟಿಂಗ್ ಸೆಟ್ಟಿಗೆ ಹೋಗೋದನ್ನೇ ನಿಲ್ಲಿಸಿದ್ರು. ಹೀಗಾಗಿ ಅಭಿ ಸಿಂಗಾಪುರದಲ್ಲಿ ನಡೆದ ಘಟನೆಯೊಂದನ್ನ ನೆನಪಿಸ್ಕೊಂಡು ಅಮ್ಮನ ಮುಖದಲ್ಲಿ ನಗು ತರಿಸೋ ಪ್ರಯತ್ನ ಮಾಡಿದ್ರು.
ಒಂದು ನನ್ನ ಸಣ್ಣ ವಯಸ್ಸಲ್ಲಿ ನಡೆದಿರೋ ಒಂದು ಸ್ಟೋರಿ ಇದು. ಸುಮಾರು ನನಗೆ ಅವಾಗ ಮೂರೋ ನಾಲ್ಕು ವರ್ಷ. ನಮ್ಮಪ್ಪ ನನ್ನ ನಮ್ಮಮ್ಮನ ನನ್ನ ಸಿಂಗಪೂರಿಗೆ ಕರ್ಕೊಂಡು ಹೋಗಿದ್ರು.
ಅಪ್ಪ ಹೆಂಗೆ ಅಂದ್ರೆ ಸಿಂಗಪೂರ್ಗೆ ಹೋದ್ರು ಅವ್ರಿಗೆ ಇಂಡಿಯಾ ಥರನೇ ಇರಬೇಕು. ಬರೀ ರೂಮಲ್ಲಿರೋರು, ಅಲ್ಲಿ ಬರೀ ಇಂಡಿಯನ್ ಫುಡ್ ಬರೋದು, ಬೆಳಿಗ್ಗೆ ಇಡ್ಲಿ, ಉಪ್ಪಿಟ್ಟು, ಸಾಂಬಾರ್, ದೋಸೆ. ಅಮ್ಮನಿಗೆ ಒಂಚೂರು ಹೊರಗೆ ಹೋಗ್ಬೇಕು, ನೋಡಬೇಕು, ಶಾಪಿಂಗ್ ಮಾಡಬೇಕು ಅನ್ನೋದೆಲ್ಲ ಇತ್ತಲ್ಲ. ಕೊನೆ ದಿನವರೆಗೂ ಅಪ್ಪನ ಕಾಯ್ತಾ ಇದ್ರು. ಅಪ್ಪ ಎಲ್ಲೂ ಎದ್ದು ಹೋಗಿಲ್ಲ, ರೂಮಲ್ಲೇ ಇದ್ರು. ರೂಮ್ಗೆ ಅವರು ಗೆಳೆಯರು ಗೆಳೆಯರು ಬರೋರು, ಫ್ರೆಂಡ್ಸ್ ಬರೋರು, ಕೂತ್ಕೊಂಡು ಅಲ್ಲೇ ರೂಮಲ್ಲೇ ಎಲ್ಲ. ಕೊನೆ ದಿನದವರೆಗೂ ಅಮ್ಮ ಕಾಯ್ದು ಲಾಸ್ಟಲ್ಲಿ ಬೆಳಿಗ್ಗೆನೆ ಎದ್ದೋಗಿ, ನಾನು ಅಪ್ಪ ಎದ್ದೇಳಕ್ ಮುಂಚೆ ಟಿವಿ ಮೇಲೆ gone shopping will come back later ಅಂತ ಬರೆದು ಹೊಂಟೋಗ್ಬಿಟ್ರು. ನನಗೆ ಅವಾಗಿನ ಮೂರು ವರ್ಷ ನಾಲ್ಕು ವರ್ಷ, ಇದು ನಿನ್ನೆ ಮೊನ್ನೆ ಎಲ್ಲ ಕೂತ್ಕೊಂಡು ಒಬ್ಬನೇ ಇದ್ದಾಗ ನನಗೆ ಜ್ಞಾಪಕ ಬಂತು.
ಸಿಂಗಾಪುರದಲ್ಲಿ ಅಭಿಷೇಕ್ ಅತ್ತಾಗ ಅಂಬಿ ಮಾಡಿದ್ದೇನು? ವಿದೇಶಕ್ಕೆ ಹೋದ್ರೂ ಇಂಡಿಯನ್ ಫುಡ್ ಅನ್ನ ಹುಡುಕೋ ಅಂಬಿ ಹೊರಗೆ ಸುತ್ತಾಡ್ತಿರ್ಲಿಲ್ಲ. ಆದ್ರೆ sumalatha ಅವರಿಗೆ ಶಾಪಿಂಗ್ ಹೋಗ್ಬೇಕು ಅನ್ನೋ ಆಸೆ. ಹೀಗಾಗಿ ಅಂಬಿಗೆ ಹೇಳ್ದೇನೆ ಪುತ್ರ ಅಭಿಷೇಕ್ ಅವರನ್ನ ಹೋಟೆಲ್ನಲ್ಲೇ ಬಿಟ್ಟು ಹೋಗಿದ್ರು. ಅಂಬಿ ಎದ್ದಾಗ ನಾಲ್ಕು ವರ್ಷದ ಅಭಿಷೇಕ್ ಕೂಡ ಅಳ್ತಾ ಇದ್ದ.
ಬೆಳಿಗ್ಗೆ ಎದ್ದೇಳ್ತೀನಿ, ಕಣ್ಣು ಬಿಟ್ಟು ನೋಡ್ತೀನಿ, ಚಿಕ್ಕ ಮಗು ನಾನು, ಅಮ್ಮನ ಹುಡುಕ್ತಾ ಇದ್ದೀನಿ, ಅಮ್ಮ ಕಾಣ್ತಿಲ್ಲ. ರೈಟಿಗೆ ತಿರುಗ್ತೀನಿ, ನಮ್ಮ ಅಪ್ಪ ಕೂತವ್ರೆ, ಅವರು ಎದ್ದು ಕೂತವ್ರೆ, ಮಗುನ್ ನೋಡ್ತಾರೆ, ಹೆಂಡತಿ ಕಾಣ್ತಿಲ್ಲ, ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಐದು ನಿಮಿಷ ಕೂತಿದ್ದೆ. ಅಪ್ಪ ಅಂದ್ರೆ ಹೆದರಿಕೆ ಬೇರೆ, ಅಪ್ಪನ್ಗೂ ಈ ಮಗುನ ಹೆಂಗ್ ನೋಡ್ಕೊಳ್ಳಿ ಅಂತ ಆ ಹೆದರಿಕೆ ಒಳಗಡೆ. ಸೊ ಅಪ್ಪನ್ ನೋಡಿ ಒಂದು ಐದು ಐದು ನಿಮಿಷ ಕೂತಾದ್ಮೇಲೆ ಜೋರಾಗತ್ತೆ,
ಅಭಿಷೇಕ್ ಅಳೋಕೆ ಶುರುವಿಟ್ಕೊಂಡಾಗ ಅಂಬಿ ತನ್ನ ಟಿಪಿಕಲ್ ಸ್ಟೈಲ್ನಲ್ಲಿ ಯಾಕೋ ಮಗನೇ ಏನಾಯ್ತೋ ಅಂತ ಕೇಳಿದ್ರು. sumalatha ಇರದ ಆ ಎರಡು ಗಂಟೆ ಮಗನ ಅಳು ನಿಲ್ಲಿಸೋಕೆ ಅಂಬಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ.
ಯಾಕೋ ಮಗನೇ ಏನಾಯ್ತು ಬಾತ್ರೂಮ್ ಅಂತ. ಪಾಪ ಕರ್ಕೊಂಡೋದ್ರು ಬಾತ್ರೂಮ್ಗೆ. ಯಾವತ್ತೂ ಮಾಡಿರ್ಲಿಲ್ಲ, ಅದೇ ಮಾಡ್ಬೇಕು ಅಂತ ಗೊತ್ತಿಲ್ಲ, ಬಾತ್ರೂಮ್ ಕರ್ಕೊಂಡೋದ್ರು ಆಯ್ತು. ತಿರ್ಗಾ ಐದು ನಿಮಿಷ ಕೂತೆ, ತಿರ್ಗಾ ಜೋರಾಗತ್ತೆ, ಯಾಕೋ ಮಗನೇ ಅಂದ್ರು. ಹಲ್ಲು ಉಜ್ಬೇಕು ಅಂದ್ರು. ಎಲ್ಲ ನಮ್ಮ ಅಮ್ಮನೇ ಮಾಡ್ಕೊಡೋರಲ್ಲ, ಆಯ್ತು ಬಾ ಅಂತ ಹಲ್ಲು ಉಜ್ಸಿದ್ರು. ಅಷ್ಟೇ ತಾನೇ ಅಂದ್ರು. ಹ್ಞೂ ಅಷ್ಟೇ. ಅವ್ರು ರೆಡಿ ಆಗಕ್ ಹೋದ್ರು, ಕೂತ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ಶೇವಿಂಗ್ ಮಾಡ್ಕೊಂತ ಇದ್ರು, ಬ್ರಷ್ ಮಾಡ್ಕೊತಾ ಇದ್ರು, I don't remember. ತಿರ್ಗಾ ಅತ್ತೆ, ಯಾಕೋ ಮಗನೇ ಅಂದ್ರು. ಹಿಂಗ್ ತೋರಿಸ್ದೆ. ಕೊನೆಗೂ ಈ ಅಪ್ಪನಿಗೆ ಎಷ್ಟು ಅಥವಾ ಇರಿಟೇಟ್ ಆಗಿ ಒಂದ್ ಕೈಯಲ್ಲಿ ಹಿಂಗ್ ಎತ್ತಿ ಬೇಸನಲ್ಲಿ ನಿಲ್ಸ್ಬಿಡು ಮಾಡ್ಕೋ ಅಂದ್ಬಿಟ್ರು.
ಅಮ್ಮನ ಮುಖದಲ್ಲಿ ನಗು ಮೂಡಿಸೋಕೆ ಅಭಿ ಯತ್ನ. ಅಂದಿನಿಂದ Ambareesh ವಿದೇಶಕ್ಕೆ ಪ್ರಯಾಣ ಬೆಳೆಸಿದಾಗೆಲ್ಲ sumalatha ಅವರನ್ನ ಬಿಟ್ಟು ಹೋಗ್ತಾನೆ ಇರ್ಲಿಲ್ಲ. ಸಿಂಗಾಪುರದಲ್ಲೂ ಕೂಡ ಮಗನನ್ನ ಯಾಕಮ್ಮ ನನ್ನ ಹತ್ರ ಬಿಟ್ಟು ಹೋದೆ ಅಂತ ಗೋಗರಿದಿದ್ರು.
ಯಾವಾಗ ಒಂದ್ ಎರಡು ಅವರ್ ಆದ್ಮೇಲೆ ನಮ್ಮಮ್ಮ ವಾಪಸ್ ಬಂದ್ರು. ನನಗೆ ಕೋಪ, ನಮ್ಮಮ್ಮ ನನ್ನ ಬಿಟ್ಟು ಹೋಗಿದ್ದಾರೆ ಅಂತ. ಅಮ್ಮ ನನ್ನ ಬಿಟ್ಟು ಎಲ್ಲಿ ಹೋದೆ ಅನ್ನಷ್ಟರಲ್ಲಿ, ಲೇ ಅಮ್ಮ ಇವ್ನ ನನ್ನ ಜೊತೆ ಯಾಕಮ್ಮ ಬಿಟ್ಟು ಹೋದೆ ಅಂತ ನಮ್ಮಪ್ಪ ಕೇಳ್ಬಿಟ್ರು. ಸೊ ಆವತ್ತಿನ it was a very funny incident.
Abhishek ಅಪ್ಪನನ್ನ ನೆನೆಸ್ಕೊಳ್ಳೋಕೆ ಇದಕ್ಕಿಂತ ಉತ್ತಮ ಸನ್ನಿವೇಶಗಳು ಇದ್ದಿರಬಹುದು. ಆದ್ರೆ ಸಿಂಗಾಪುರದ ಈ ಕಥೆಯನ್ನ ಹೇಳಿ ಅಳ್ತಾ ಇದ್ದ ಅಮ್ಮನ ಮುಖದಲ್ಲಿ ನಗಿಸೋ ಪ್ರಯತ್ನಕ್ಕೆ ಮುಂದಾಗಿದ್ರು. ಈ ಮಾತು ಎಂಥವರ ಕಣ್ಣಲ್ಲೂ ನೀರ್ ತರಿಸತ್ತೆ.
ಊರಿಗೆ ಹೋದಾಗ ನಮ್ಮಮ್ಮ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮಪ್ಪ ಅವ್ರ ಕೈ ಹಿಡಿಬಿಡೋರು, ನೀನು ಎಲ್ಲೂ ಹೋಗಂಗಿಲ್ಲ, ನೀನು ಇಲ್ಲೇ ಇರಬೇಕು ಅಂತ. ಇದು ನನಗೆ ನಿನ್ನೆ ಜ್ಞಾಪಕ ಬಂತು. ಅದಕ್ಕೆ ಇವತ್ತು ನಮ್ಮ ತಾಯಿ ಅಳ್ತಿದ್ರಲ್ಲ, ಅವ್ರ ಮಕ್ಕಳು ಒಂಚೂರು ನಗು ತರಲಿ ಅಂತ ಒಂದು ಕತೆ ಹೇಳ್ದೆ.
ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದ್ರು.
ಮನೆಯ ಯಜಮಾನನನ್ನ ಕಳ್ಕೊಂಡ ನೋವು ಇನ್ನೂ ಮಾಸಿಲ್ಲ. ಅಂಬಿಯೊಂದಿಗೆ ಕಳೆದ ಸವಿ ನೆನಪುಗಳು ಪತ್ನಿ sumalatha, ಪುತ್ರ ಅಭಿಷೇಕ್ರನ್ನ ಇನ್ನೂ ಕಾಡ್ತಾನೇ ಇದೆ. ಇನ್ನೊಂದ್ ಕಡೆ ಕನ್ನಡ ಚಿತ್ರರಂಗ ಅಂಥ ಯಜಮಾನನನ್ನ ಕಳ್ಕೊಂಡ ನೋವಿನಲ್ಲಿದೆ. Entertainment bureau, T V nine.
ಒಳ್ಳೆ ಗಂಡನಾಗಿದ್ರು, ಒಳ್ಳೆ ತಂದೆಯಾಗಿದ್ರು. ನನಗೆ ನನ್ನ ಹಸ್ಬೆಂಡ್ ಅಂತ ಹೇಳ, ಲೈಫ್ ಪಾರ್ಟ್ನರ್ ಅಂತ ಹೇಳ, ಅವ್ರಿಗೆ ಒಂದು ಆಸೆ ಇತ್ತು.
ನನ್ನ ತಾಯಿ ಅಳ್ತವ್ರೆ ನೋಡಿ ನಾನು ಸುಮ್ಮನೆ ಇದ್ರೆ ನಮ್ಮಪ್ಪ ನನಗೆ ಬೈತಾರೆ.
sumalatha, ಅಭಿಷೇಕ್ ಇಬ್ಬರು ಭಾವುಕರಾಗಿದ್ದಾರೆ. ಅಂಬಿಯ ಮನೆಯಲ್ಲೀಗ ಖಡಕ್ ಧ್ವನಿಯ ಸದ್ದಿಲ್ಲ. ಸದಾ ಕುಟುಂಬಕ್ಕಾಗಿ, ಚಿತ್ರರಂಗಕ್ಕಾಗಿ ದುಡಿದ ಧ್ವನಿಯಿಲ್ಲ. ಸ್ನೇಹಿತರಿಗಾಗಿ ಮರುಗಿದ ಚಿನ್ನದ ಮನಸ್ಸಿಲ್ಲ. ಇದು ಈ ಹೊತ್ತಿನ ಕಾರ್ಯಕ್ರಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.